ಸರ್ ನನ್ನ ಹೆಸರು ಚಂದ್ರಶೇಖರ್ ಅಂತ ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಹರೀಶ್ ವಿ ಅನ್ನೋರನ್ನ ನಾನು ಪರಿಚಯ ಮಾಡ್ಕೊಂಡಿರ್ತೀನಿ ಫ್ರೆಂಡ್ಶಿಪ್ಪಲ್ಲಿ ಅವಾಗ ಆರ್ಥಿಕವಾಗಿ ಅವನೂ ಇರ್ತಾನೆ ನಾನು ಇದ್ದೆ ಇರ್ತಾಯಿದ್ದೆ ಆವಾಗ ಅವನೇನು ಮಾಡ್ದ ನನಗೆ ಒಂದು ಈ ಥರ ಒಂದು ಒಳ್ಳೆಯ ಸ್ಕೀಮ್ ಇದೆ ಒಳ್ಳೆ ಪ್ರಾಫಿಟ್ ಬರ್ತದೆ ನೀನು ಇನ್ವೆಸ್ಟ್ಮೆಂಟ್ ಮಾಡು ನಾನು ನಿನಗೆ ಅದನ್ನು ದ್ವಿಗುಣ ಮಾಡಿಕೊಡ್ತೀನಿ ಅಂತಂದ ಆಮೇಲೆ ವಾರದಲ್ಲಿ ಅದ್ರದ್ದು ಏನಿದೆ ಪ್ರಾಫಿಟ್ ಬರೋದನ್ನ ನಿನ್ಗೆ ಕೊಡ್ತೀನಿ ಅಂತ ಹೇಳಿದಾಗ ನಾನೇನು ಮಾಡಿದೆ ಮೊದಲನೇ ಸಲಕ್ಕೆ ಅವನಿಗೆ ಒಂದು ನನ್ನ ಮಿಸ್ಸಸ್ ಕಡೆಯಿಂದ ಒಂದು ಐವತ್ತು ಸಾವಿರ ಒಂದು ಲಕ್ಷದವರೆಗೂ ಫಸ್ಟ್ ಕೊಟ್ಟೆ ಆಮೇಲೆ ಅವನೇ ಹೇಳೋದ ಇದಕ್ಕೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಪ್ರಾಫಿಟ್ ಜಾಸ್ತಿ ಬರುತ್ತೆ ನೀನೊಂದು ಒಂದು ಕೆಲಸ ಮಾಡು ನಾನು ಯಾರೋ ನಮ್ಮ ಫ್ರೆಂಡ್ ಒಬ್ಬನಿಗೆ ಹೇಳ್ತೀನಿ ಅವ್ನ ಕಡೆಯಿಂದ ನಿನಗೆ ಅಮೌಂಟ್ ಕೊಡಿಸ್ತೀನಿ ಒಂದು ಹತ್ತು ಲಕ್ಷ ನೀನು ಅದಕ್ಕೆ ಬೇಕಾದ ದಾಖಲೆಗಳನ್ನ ಕೊಡು ಅಂತ ಹೇಳಿದಾಗ ನಾನು ಅವನು ಕರೆಸ್ದೆ ನಾನು ಮಾತಾಡಿದೆ ನನ್ನ ಮಿಸ್ಸಸ್ಸು ನನ್ನ ನಂದು ಚೆಕ್ಕು ಪೇಪರೆಲ್ಲ ಕೊಟ್ಟು ಮೂರು ತಿಂಗಳು ಟೈಮು ಅಂತೇಳಿ ಅವನ ಹತ್ರ ಹತ್ತು ಲಕ್ಷ ಕೊಡಿಸ್ದೆ ನನ್ನ ಮಿಸ್ಸಸ್ ಅಕೌಂಟಿಗೆ ಹಾಕಿದ್ರು ಜನವರಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ನಾನೇನು ಮಾಡಿದೆ ಅದರಲ್ಲಿ ಎಂಟೂವರೆ ಲಕ್ಷ ಹಣವನ್ನು ವಿತ್ಡ್ರಾ ಮಾಡಿಕೊಂಡು ಇವನಿಗೆ ಹಂತ ಹಂತವಾಗಿ ಇವನೇನು ಅಲ್ವ ನನಗೆ ಅಕೌಂಟಲ್ಲಿ ಕೊಟ್ಟರೆ ಕೆಲಸ ಬರಲ್ಲ ಕ್ಯಾಶೇ ಕೊಡುವಂತಾಯ್ತ ಆವಾಗ ಕ್ಯಾಶಲ್ಲೂ ಅಕೌಂಟಲ್ಲೂ ಅಂತ ಅಂದ್ಬಿಟ್ಟು ಆ ಕ್ಯಾಶನ್ನು ನಾನು ಅವನಿಗೆ ಎಂಟೂವರೆ ಹತ್ತು ಲಕ್ಷ ರೂಪಾಯಿ ನನ್ನ ಮಿಸಸ್ ಕಡೆಯಿಂದ ಕೊಟ್ಟಿರೋದನ್ನು ಅವನಿಗೆ ನೀಡಿದೆ ಅದರಲ್ಲಿ ಅವನು ಒಂದು ತಿಂಗಳು ಎರಡು ತಿಂಗಳು ಪ್ರಾಫಿಟ್ ಕೊಟ್ಟ ಚೆನ್ನಾಗಿ ಬರ್ತಾಯಿತ್ತು ಆವಾಗ ಇನ್ನೂ ಜಾಸ್ತಿ ಮಾಡಿದ್ರೆ ಇನ್ನೂ ಒಳ್ಳೇದ್ರಿ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾ ಇದೆ ನಿಮಗೆ ಒಂಟು ಡಬಲ್ ಆಗೋಯ್ತದೆ ಹಾಗೇ ಅಂತ ಹೇಳಿದಾಗ ನಾನು ನನ್ನ ಪರಿಚಯ ಇರುವವರೆಲ್ಲ ಎಲ್ಲರನ್ನೂ ಸರ್ ಈ ತರ ಇದೆ ನೀವು ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದು ಒಳ್ಳೇದು ನನ್ನ ನಂಬಿಕೆ ಮೇರೆಗೆ ಸುಮಾರು ಜನ ಹೆಚ್ಚು ಕಮ್ಮಿ ಒಂದು ಏಳೆಂಟು ಜನ ನನಗೆ ಇನ್ವೆಸ್ಟ್ಮೆಂಟ್ ಮಾಡುದು ಈ ಹಣನ ನಾನು ಏನು ಮಾಡಿದೆ ಇವನಿಗೆ ಅರವತ್ತಾರು ಲಕ್ಷ ಅಕೌಂಟ್ ಮುಖಾಂತರ ಇಪ್ಪತ್ತು ಲಕ್ಷ ಹಣವನ್ನ ಇವನಿಗೆ ನಾನು ಇವನು ಹೇಳಿದ ಜಾಗ ಇಲ್ಲಿ ರಾಜರಾಜೇಶ್ವರ ಹಾಸ್ಪಿಟ್ಲ್ ಪಕ್ಕ ಒಂದು ಶ್ರೀನಿಧಿ ಹೋಟ್ಲ್ ಅಂತಿದೆ ಅಲ್ಲೇ ಬರ್ತಾ ಇದ್ದ ಅಲ್ಲೇ ಕೂರಿಸ್ತಾ ಇದ್ದ ಅಲ್ಲೇ ಕಾಫಿ ತಿಂಡಿ ಕೊಟ್ಟು ಅವನೇ ಅಲ್ಲೇ ಬಿಲ್ ಕೊಡ್ತಾ ಇದ್ದ ನಮಗೂ ಇವನೇನು ಮಾಡ್ದೆ ನಾನು ಅಲ್ಲಲ್ಲಿ ಅಲ್ಲಿ ಅವನಿಗೆ ಏನು ಮಾಡ್ತಾಯಿದ್ದೆ ಎರಡು ಲಕ್ಷ ಮೂರು ಲಕ್ಷ ಅಂತ ಕೊಟ್ಟು ಒಂದು ಇಪ್ಪತ್ತು ಲಕ್ಷ ಹಣವನ್ನು ಕೊಟ್ಟಿದ್ದೆ ಒಟ್ಟು ಎಂಬತ್ತಾರು ಲಕ್ಷ ಅವನ ಅವ್ನ ಅಕೌಂಟಿಗೆ ಸೇರಿ ಅವನೇನು ಮಾಡ್ದೆ ಅದರಲ್ಲಿ ನನಗೆ ಮಾರ್ಚು ಶುರು ಮಾಡಿರೋದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹಂತ ಹಂತವಾಗಿ ಇಪ್ಪತ್ನಾಲ್ಕರಲ್ಲಿ ಅವನಿಗೆ ಅಮೌಂಟು ಜಾಸ್ತಿ ಆಯ್ತು ಇಪ್ಪತ್ತ್ಮೂರರಿಂದ ಶುರು ಮಾಡೋದು ಇಪ್ಪತ್ನಾಲ್ಕರಲ್ಲಿ ಏನಾಯ್ತು ಅವ್ನಿಗೆ ಅಮೌಂಟು ಸ್ವಲ್ಪ ಜಾಸ್ತಿ ಆಯಿತು ಮಾರ್ಚಿಗೆ ಅವನಿಗೆ ಒಟ್ಟಲ್ಲಿ ಅವನ ಕೈಗೆ ಮಾರ್ಚ್ ಹದಿನೆಂಟನೇ ತಾರೀಕು ಹೊತ್ತಿಗೆ ಅವನ ಅವನ ಕೈಗೆ ಎಂಬತ್ತಾರು ಲಕ್ಷ ಹಣ ಸೇರಿತು ನಾನು ನಾನು ಎಷ್ಟು ಕಲೆಕ್ಟ್ ಮಾಡ್ಕೊಂಡಿದ್ದೆ ಅಂದರೆ ಒಂದು ಕೋಟಿ ಎರಡು ಲಕ್ಷ ರೂಪಾಯಿವರೆಗೂ ನಾನು ಕಲೆಕ್ಟ್ ಮಾಡಿಕೊಂಡಿದ್ದೆ ಹಣ ಒಂದು ಕೋಟಿ ಎರಡು ಲಕ್ಷ ರೂಪಾಯಿ ಇವನೇನು ಮಾಡ್ದ ಎರಡು ತಿಂಗಳು ಮೂರು ತಿಂಗಳು ಗ್ಯಾಪ್ ಮಾಡಿದಾಗ ನನಗೆ ಯಾರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅವ್ರಿಗೆ ನಾನು ಕೊಡಬೇಕಲ್ಲ ಅವಾಗ ಆಣದಿಂದ ಅವರಿಗೆ ನಾನು ಕೊಡ್ತಾಯಿದ್ದೆ ಅವಾಗ ಇವನೇನು ಹೇಳ್ತಾ ಇದ್ದ ಚಂದ್ರ ಅವರೇ ಬೇಜಾರ್ ಮಾಡ್ಕೋಬೇಡಿ ನಿಮಗೊಂದು ಕೆಲಸ ಹೇಳ್ತೀನಿ ಈ ಆಟ ನಾನು ಹಾಕಿದ್ದೀನಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಎಪ್ಪತ್ತೇಳು ಲಕ್ಷನೋ ವಿಡ್ರಾಗ್ ಹಾಕಿದ್ದೀನಿ ಈ ಹಣ ನಾನು ಬಂದ ತಕ್ಷಣ ನಿಮಗೆ ಅಪ್ಡೇಟ್ ಕ್ಲಿಯರ್ ಮಾಡಿ ಎಲ್ಲ ಕ್ಲೋಸ್ ಮಾಡಿಬಿಡ್ತೀನಿ ನೀವು ದಯವಿಟ್ಟು ಒಂದೆರಡು ತಿಂಗಳು ವೆಯ್ಟ್ ಮಾಡಿ ಅಂತ ಆ ಎರಡು ತಿಂಗಳು ಅಂತಕ್ಕಂಥದ್ದು ಜೂನ್ ಜುಲೈವರೆಗೂ ಹೋಯ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಮೇಲೆ ಆಗಸ್ಟಲ್ಲಿ ನಾನೇನು ಮಾಡಿದೆ ಅವ್ರ ಮನೆಗೆ ಹೋದೆ ಮನೆಗೆ ಹೋದರೆ ಹುಡುಕಿ ಮನೆ ಅದು ಮನೆ ಹುಡ್ಕೊಂಡು ಹೋಗಿದ್ದೀನಿ ಎಲ್ಲಿ ಅವನ ಫ್ಲಾಟ್ ಹತ್ರ ಹೋಗಿ ಅವನದು ಫೋಟೋ ತೋರಿಸಿ ಇವ್ನು ನಿಧಾನ ಇಲ್ವಾ ಅಂತ ಕೇಳಿ ಅವ್ನು ಯಾವುದನ್ನೂ ಉತ್ತರಕ್ಕೆ ಸಿಗ್ಲಿಲ್ಲ ನನಗೆ ಕೊನೆಗೆ ಬೆಳಿಗ್ಗೆ ಐದು ಗಂಟೆಯಿಂದ ಎಂಟು ಗಂಟೆ ಕಾದಾಗ ಅವ್ನು ಬೈಕಲ್ಲಿ ಬರೋದು ಮಗನ ಕಾಲೇಜಿಗೆ ಕರ್ಕೊಂಡೋಗಿ ಬಿಡಕ್ಕೆ ಬರ್ತಾ ಇದ್ದ ಅವಾಗ ನನಗೆ ಅವ್ನ ಮನೆಯಲ್ಲಿ ಗೊತ್ತಾಗಿತ್ತು ಆಮೇಲೆ ಮನೆಗೆ ಹೋದೆ ಅವ್ರ ಮಿಸಸ್ ಹತ್ರ ಮಾತಾಡಿದೆ ಅವರು ಮಾತಾಡಿದ್ರು ಇಲ್ಲ ನಮ್ಮ ಯಜಮಾನ್ರು ಮೋಸ ಮಾಡಲ್ಲ ಅಂತ ಹೇಳಿದ್ರು ಆಮೇಲೆ ಕೊನೆಗೆ ಇವನು ಏನ್ ಮಾಡ್ದ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಕೊಂಡು ಬಂದ್ಬಂದು ಕೊನೆ ನಮ್ಮ ಹತ್ರನೇ ಬಿದ್ಬಿಟ್ಟ ನಿಮ್ಮ ಹೆಸರು ಬರೆದು ಸಾಯ್ತೀವಿ ಹಂಗ್ ಮಾಡ್ತೀವಿ ಹಿಂಗೆ ಮಾಡ್ತೀವಿ ನಾವು ಇದನ್ನು ಕೊನೆ ನಮಗಿದ್ಯಾ ಯಾವ್ದಪ್ಪ ಗ್ರಾಚರ್ ಅಂದ ತಕ್ಷಣ ನಾನು ಇದನ್ನು ಸ್ಟೇಷನ್ ಸ್ಟೇಷನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಇಪ್ಪತ್ತೈದರಿಂದ ಇಪ್ಪತ್ತಾರರಿಂದ ಅವ್ರ ಸ್ಟೇಷನ್ಗೆ ಈ ಥರ ಆಗಿದೆ ಸರ್ ನನಗೊಂದು ಅನ್ಯಾಯ ಆಗಿದೆ ನನಗೆ ಇಷ್ಟು ಲಕ್ಷ ಅಮೌಂಟ್ ಮೋಸ ಮಾಡಿದ್ದಾನೆ ದಯವಿಟ್ಟು ಇದನ್ನು ನನಗೆ ಇದು ಮಾಡಿಕೊಡಿ ಅಂತ ನಾನು ಕಂಪ್ಲೇಂಟ್ ಕೊಡಕ್ಕೆ ಹೋದೆ ಆ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಕೆ ನಾಲ್ಕೈದು ದಿವಸ ಈ ಕಂಪ್ಲೇಂಟ್ ಹಂಗೆ ಬರಿಬೇಡ್ರಿ ಹಿಂಗೆ ಬರಿಬೇಡ್ರಿ ಅಂತ ನಮ್ಮನ್ನು ಎಳೆದಾಡಿದ್ರು ಆಮೇಲೆ ಎರಡನೇ ತಾರೀಕು ಒಂದು ಕಂಪ್ಲೇಂಟನ್ನು ಬರೆದು ಅವರು ಅದನ್ನು ರಿಜಿಸ್ಟ್ ಮಾಡ್ಕೊಂಡ್ರು ಅದಕ್ಕೊಂದು ನಂಬರ್ ಕೊಟ್ಟರು ಸೀಲು ಸೈನ್ ಮಾಡಿ ಕೊಟ್ಟರು ನನಗೆ ಆಮೇಲೆ ಆ ಕಂಪ್ಲೇಂಟ್ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಂಪ್ಲೇಂಟ್ ಕೊಟ್ಟ ಕಂಪ್ಲೇಂಟ್ ಇಂದ ಮೂರು ಹತ್ತಿರವರೆಗೂ ಒಂದು ತಿಂಗಳು ಬಿಟ್ಟು ಇವನು ಮೈಸೂರಲ್ಲಿ ಇದ್ದಾನೆ ಲೊಕೇಶನ್ ಟ್ಯಾಪ್ ಮಾಡಿಸಿದೀವಿ ಬನ್ನಿ ಚಂದ್ರು ಅವರೇ ಹೋಗೋಣ ಅಂತ ಅಂದ್ಬಿಟ್ಟು ನನ್ನನ್ನು ಎರಡು ಸಿಬ್ಬಂದಿ ವರ್ಗದವ್ರೆ ಮೈಸೂರಿಗೆ ಕರ್ಕೊಂಡೋದ್ರು ಅವನ ಮೈಸೂರು ಲಾಡ್ಜಿಂದ ಕರ್ಕೊಂಡು ಬಂದ್ರು ಸಾಯಂಕಾಲ ಮೂರನೇ ತಾರೀಕು ರಾತ್ರಿ ಏಳುವರೆ ಎಂಟು ಗಂಟೆಗೆ ಕರ್ಕೊಂಡ್ಬಂದು ಆಮೇಲೆ ಏನು ಮಾಡಿದ್ರು ಅಲ್ಲಿ ಅವನಿಗೆ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆವರೆಗಿ ಇರಿಸಿ ಅವನ ಹತ್ರ ಏನು ಮಾತಾಡಿದ್ರೆ ಗೊತ್ತಿಲ್ಲ ನನ್ನ ಹತ್ರ ಏನು ನನಗೆ ಏನು ಮಾಡಿದ್ರು ಇರ್ರಿ ಮಾತಾಡೋಣ ಒಂದು ದಿವಸ ಟೈಮ್ ಕೊಡಿ ಅಂದರು ಮಾರನೇ ದಿನ ಕೇಳಿದ್ರು ನಾಲ್ಕನೇ ತಾರೀಕಿಗೆ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಶಿರ್ಗಾ ಸ್ಟೇಷನ್ಗೆ ಬೆಳಿಗ್ಗೆ ಹೋದವು ಬೆಳಿಗ್ಗೆ ಹೋಗಿ ಮಾತಾಡಿ ಎಲ್ಲ ಮೇಲೆ ಅವರು ನನಗೆ ಇನ್ಸ್ಪೆಕ್ಟರ್ ಸಾಹೇಬ್ರು ಏನಂದರು ಚಂದ್ರು ಅವರೇ ಅವನತ್ರ ಹಣ ಇದೆ ನೀವು ಅವನಿಗೆ ಒಂದು ಹದಿನೈದು ದಿವಸ ಕಾಲಾವಕಾಶ ಮಾಡ್ರೆ ಅವನೇ ದುಡ್ಡು ಕೊಟ್ಟು ಕೊಡ್ತಾನೆ ಸುಮ್ಮನೆ ಏನಕ್ಕೆ ಇದು ಮಾಡ್ತೀರಾ ಅಂತ ಒಂದು ಸಂವಾದ ಮಾಡಿ ಕಳಿಸಿದ್ರು ಆಯಿತು ಸರ್ ನೀವು ನಿಮ್ಗೆ ಹೇಳ್ತೀರಾ ಹಂಗೆ ನಾವು ಒಂದು ಆಮೇಲೆ ಏನು ಮಾಡಿದ್ರು ಹದಿನೈದು ದಿವಸ ಆಯಿತು ತಿರುಗಾಣಿ ಮಾಡಿದ್ರೆ ಇವ್ನು ಬಂದ್ಬಿಟ್ಟು ಸರ್ ನನಗೆ ಇನ್ನೊಂದು ಹದಿನೈದು ದಿವಸ ಬೇಕು ನಾನು ಈ ಹಣ ಹಾ ವಿಡ್ರಾ ಮಾಡಿಬಿಟ್ರೆ ನನಗೆ ಇಪ್ಪತ್ತೈದು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಲಾಸ್ ಆಗೋಯ್ತದೆ ನಾನು ಈ ತಿಂಗಳು ಕೊನೆಯಲ್ಲಿ ಕೊಡ್ತೀನಿ ಅಂತಂದ ಅಕ್ಟೋಬರ್ ತಿಂಗಳಿಗೆ ಕೊನೆಯಲ್ಲಿ ಆಮೇಲೆ ಸಾಹೇಬ್ರು ಏನು ಮಾಡಿದ್ರು ಅಕ್ಟೋಬರ್ ತಿಂಗಳಿಗೆ ಕೊನೆಯಲ್ಲಿ ದೀಪಾವಳಿ ಇದೆ ರೀಶ್ ಇನ್ನೊಂದು ಕೆಲಸ ಮಾಡು ಇನ್ನೊಂದು ಐದು ದಿನ ಜಾಸ್ತಿ ತಗೋ ಕ್ಲಿಯರ್ ಮಾಡು ಅಂತ ಹೇಳಿದ್ರು ಆಯಿತು ಸರ್ ಅಂತ ಅಂದ್ಬಿಟ್ಟು ಹೋದ ನವಂಬರ್ ಐದನೇ ತಾರೀಕಿಗೆ ಬಂದ ಸ್ಟೇಷನ್ಗೆ ಆರನೇ ತಾರೀಕಿಂದ ಒಂದು ಸ್ವಿಚ್ ಆಫ್ ಮಾಡ್ಕೊಂಡ ಆಮೇಲೆ ಕೈಗೆ ಸಿಗಲಿಲ್ಲ ಜನವರಿಯಲ್ಲಿ ಇದೇ ರೀತಿ ಲೊಕೇಶನ್ ಹಾಕಿದಾಗ ಅವಾಗ ಸಾಹೇಬ್ರು ಅವನಿಗೆ ಮೆಸೇಜ್ ಹಾಕೋರು ಯಾವಾಗ ಬರ್ತೀಯಾ ಏನು ಬರ್ತೀಯ ಅಂತ ಅವಾಗ ಇಲ್ಲ ಸರ್ ನಾನು ಉಡುಪಿಯಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ದ ನಾನು ಎಲ್ಲ ದಾಖಲೆಗಳನ್ನು ಕರೆಸ್ಪಾಂಡ್ ಮಾಡಿದ್ದೀನಿ ಆರ್ ಟಿ ಎ ಮುಖಾಂತರ ನನಗೆಲ್ಲ ಕೊಡಿ ಅಂತ ಕೊಡ್ಲಿಲ್ಲ ಕೊನೆಗೆ ಅದಕ್ಕೊಂದು ಉತ್ತರ ಹೇಳಿದ್ರು ಅಸ್ಪರ್ಶವಾಗಿದೆ ದಾಖಲೆಗಳು ಅಸ್ಪರ್ಶ್ಯವಾಗಿದೆ ಅಂತ ನನಗೆ ಹೇಳಿದ್ರು ಆಮೇಲೆ ನಾನು ಏನು ಮಾಡಿದೆ ಇದನ್ನ ಎಸ್ ಪಿ ಗೆ ಬರೆದೆ ರಾಮನಗರ ಕಂಟ್ರೋಲ್ ಇತ್ತು ಅವಾಗ ಕುಂಬಳಗೋಡು ಸ್ಟೇಷನ್ ಎಸ್ ಪಿ ಗೆ ಬರೆದಾಗ ಎಸ್ ಪಿ ಸಾಹೇಬರು ಬಂದು ಅದನ್ನ ಮಾಗಡಿ ಡಿವಿಷನ್ ಡಿ ಎಸ್ ಪಿಗೆ ಗೆ ಬರೆದು ಅವ್ರು ಏನಿದೆ ಅವ್ರು ಕೇಳ್ತಾ ಇದ್ದಾರೆ ಅವ್ರ ಮಾಹಿತಿಯಲ್ಲಿ ಅವ್ರಿಗೆಲ್ಲ ದಾಖಲೆಗಳನ್ನ ಕೊಡಿ ಅಂತ ಅವಾಗ ಇವರು ಇಲ್ಲ ಸರ್ ನಾನು ನೋಡಿ ಸರ್ ಕಂಪ್ಲೇಂಟ್ ಮಾಡಿ ಇಷ್ಟು ಒಂದು ಇಷ್ಟು ತಿಂಗಳಾಗಿದೆ ಇವರು ಏನು ಮಾಡ್ತಾಯಿಲ್ಲ ಸರ್ ಅಂತ ನಾನು ಅವಾಗ ಡಿ ಎಸ್ ಪಿ ಸಾಹೇಬ್ರಿಗೆ ಹೇಳಿದೆ ಅವರಾಗ ಅವ್ರನ್ನ ಕರೆದ್ರು ಅವ್ರು ಏನು ಕೇಳ್ತಾರೆ ದಾಖಲೆಗಳನ್ನೆಲ್ಲ ಅಂದರು ಆನಂತರ ಏನು ಮಾಡಿದ್ರು ಅವರು ಮೂವತ್ತು ಮೂವತ್ತನೇ ತಾರೀಕಿಗೆ ಹೋದೆ ಸ್ಟೇಷನ್ಗೆ ನಾಳೆ ಬರ್ರಿ ನಾಳೆ ಬನ್ನಿ ಎಷ್ಟೊತ್ತಾದರೆ ನಾನು ಎಫ್ ಐ ಆರ್ ಮಾಡೇ ಮಾಡ್ತೀನಿ ಅಂದರು ಮೂವತ್ತೊಂದು ಐದಕ್ಕೆ ಇವರು ಏನು ಮಾಡಿದ್ರು ಒನ್ ಸಿಕ್ಸ್ಟಿ ನೈನ್ ಬಾರ್ ಟು ತೌಸಂಡ್ ಟ್ವೆಂಟಿ ಫೈವ್ ಅಂತ ಎಫ್ ಐ ಆರ್ ನಂಬರ್ ಮಾಡಿ ನನಗೆ ಕಳಿಸಿದ್ರು ಆ ಅದಕ್ಕೆ ಅವಾಗ ಅವರು ಏನು ಮಾಡಿದ್ರು ಹಳೆ ಕಂಪ್ಲೇಂಟ್ನ ಬಿಟ್ಬಿಟ್ಟು ಹೊಸ ಕಂಪ್ಲೇಂಟ್ ಬರೀರಿ ಅಂದರು ಆಯ್ತು ಸರ್ ಹೊಸ ಕಂಪ್ಲೇಂಟ್ ಬರಿತೀನಿ ಅಂದರೆ ಹಳೆಯ ದಿನ ಬಿಟ್ಬಿಟ್ರು ಹೊಸ ಕಂಪ್ಲೇಂಟ್ ಮಾಡಿ ಅದ್ರ ಮೇಲೆ ಒನ್ ಸಿಕ್ಸ್ಟಿ ನೈನ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ ಕಂಪ್ಲೇಂಟ್ ಎಫ್ ಆರ್ ನಂಬರ್ ಹಾಕಿ ಮೇ ತಿಂಗಳಿಂದ ರಾಮ್ನಗರ ಕಂಟ್ರೋಲ್ ಇತ್ತು ಅವಾಗ ಅವರು ಯಾವಾಗ ಕೇಳಿದ್ರು ಅವ್ರು ಏನು ಹೇಳೋರು ಅಂದರೆ ಇಲ್ಲ ಸಿಬ್ಬಂದಿ ವರ್ಗ ಕಮ್ಮಿ ಇದೆ ಆಮೇಲೆ ಬಿಸಿ ಇದ್ದೀವಿ ಡ್ಯೂಟಿಯಲ್ಲಿ ಇದ್ದಾವೆ ಅಂತಂದು ತಳ್ತಾ ಬಂದರು ಆಮೇಲೆ ಇದೇನಾಯಿತು ಕುಂಬಳಗೋಡು ಸ್ಟೇಷನ್ ಬಂದು ಸಿಟಿ ಲಿಮಿಟ್ ಬೆಂಗಳೂರು ನಗರ ಸೇರ್ಕೊಳ್ತು ಸೇರ್ಕೊಂಡ್ಮೇಲೆ ಹೊಸ ಸಿಬ್ಬಂದಿ ವರ್ಗದವ್ರು ಅದವ್ರು ಬಂದ ಮೇಲೆ ಈ ಡಿಸೆಂಬರ್ ತಿಂಗಳಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿ ಸ್ಟೇಷನಿಗೆ ಕರ್ಕೊಬಂದು ಕರ್ಕೊಂಡು ಕರ್ಕೊಂಡೋಗಿ ಒಂದು ಸೆವೆನ್ ಟೆನ್ ಡೇಸ್ ಕಸ್ಟಡಿಗೆ ತಗೊಂಡು ತಗೊಬಂದಿದ್ದಾರೆ ಅವ್ರನ್ನ ಯಾವುದೇ ತನಿಖೆ ಮಾಡಲಿಲ್ಲ ನಮಗೆ ಅವರ ತನಿಖೆ ಇನ್ನೊಂದು ಏನಾಗಿದೆ ಅಂದರೆ ನಾನು ಯಾರ ಹತ್ರ ಬಂಡವಾಳ ಹಾಕ್ಸಿದ್ದೀನಿ ಯಾರು ದುಡ್ಡು ಕೊಟ್ಟಿದ್ದಾರೆ ನನ್ನ ಅಕೌಂಟಿಗೆ ಯಾರಾದ್ರು ಕೊಟ್ಟಿದ್ದಾರೆ ಅವರ ಎಲ್ಲ ಸ್ಟೇಟ್ಮೆಂಟನ್ನು ನಾನು ಸ್ಟೇಷನ್ಗೆ ಕೊಟ್ಟಿದ್ದೀನಿ ನನ್ನ ಸ್ಟೇಟ್ಮೆಂಟ್ ತಗೋ ನಾನು ಇದುವರೆಗೂ ನೀಡಿಲ್ಲ ನನ್ನ ಸ್ಟೇಟ್ಮೆಂಟ್ ಕೇಳಿದಾಗ ನಾ ಅವರು ಅವ್ರು ಹೇಳಿದಾಗ ನಾನು ಬರೆಯೋಕ್ಕೆ ರೆಡಿ ಇಲ್ಲ ಯಾಕಂದರೆ ನನ್ನ ನೋವು ನನ್ನ ಕತೆ ನನಗೆ ಗೊತ್ತಿರೋದು ಅದರಿಂದ ಈ ತರ ಬರಿಬೇಕು ಹಂಗ್ ಬರೀಬೇಕು ಅಂದ್ರು ಇಲ್ಲ ಸರ್ ನನ್ನ ಸ್ಟೇಟ್ಮೆಂಟ್ ನಿಮಗೆ ಪೋಸ್ಟ್ ಮುಖಾಂತರ ಕಳಿಸ್ತೀನಿ ಅಂತ ಹೇಳಿದೀನಿ ಅದನ್ನು ನಾನು ಕೊಡ್ತಾ ಇದ್ದೀನಿ ಆಮೇಲೆ ಈ ತನಿಖೆಗೆ ನಾನು ಮೇಲೆ ಉನ್ನತ ಅಧಿಕಾರಿಗಳಿಗೆ ಮೇಲಧಿಕಾರಿಗಳಿಗೆ ಬರೆದು ಇವರು ಮಾಡುವಂತ ಇನ್ವೆಸ್ಟಿಗೇಷನ್ ನನಗೆ ಸಮಾಧಾನ ಇಲ್ಲದರಿಂದ ದಯವಿಟ್ಟು ಇದನ್ನ ಸಿ ಸಿ ಬಿಗೋ ಬೇರೆ ಯಾವ್ದಾದ್ರು ಗೆ ವಹಿಸ್ಬಿಟ್ಟು ಒಳ್ಳೆ ತನಿಖೆ ಮಾಡಿ ನ್ಯಾಯ ಕೊಡಿಸಬೇಕು ಅಂತ ಮಾಧ್ಯಮ ಮುಖಾಂತರ ಕೈ ಮುಗಲು ಕೇಳ್ಕೊತಾ ಇದ್ದೀನಿ ಅಕ್ಯೂಸ್ ಸರ್ ಈಗ ಅಕ್ಯೂಸ್ಡ್ ಇವಾಗ ಇದ್ದಾರೆ ಟೆನ್ ಡೇಸು ಇದು ತಗೊಂಡ್ಮೇಲೆ ಈಗ ಅವ್ರನ್ನ ಜೆ ಸಿ ಕಳಿಸಿದಾರೆ